ಹಾಯ್, ನಮಸ್ಕಾರ friends, welcome to Kaveri cooking channel. ಇವತ್ತಿನ ರೆಸಿಪಿ ರೀ ನಮ್ಮ ಉತ್ತರ ಕರ್ನಾಟಕ ವಿಶೇಷವಾದ junakad vadi ರೀ. ಈ junakad vadi ನಮ್ಮ ಕಡೆ ಯಾವ ಫಂಕ್ಷನ್ಗೂ ಎಲ್ಲ ಫಂಕ್ಷನ್ಗೆ ಮಾಡ್ತಾರೆ ರೀ. ಮತ್ತು ಎಲ್ಲಾದರೂ ಸಂಬಂಧಿಕರ ಮನೆಗೆ ಹೋಗ್ಬೇಕಾದ್ರೆ ಬುತ್ತಿ ಕಟ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಕಡೆ junakad vadi fix ರೀ. ಇದನ್ನು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಮತ್ತು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮೇಲ್ಗಡೆ ಇರುವ ಬೆಲ್ ಐಕಾನ ಪ್ರೆಸ್ ಮಾಡಿರಿ. ಈಗ ನೋಡಿರಿ junakad vadi ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಈಗ ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಜಾಸ್ತಿನ ಹಾಕೋಬೇಕ್ರಿ ಎಣ್ಣೆ. ಮತ್ತಿದು ಎಣ್ಣೆ ಕಾಯಿಲ್ರಿ. ಈಗ ನೋಡಿರಿ ಎಣ್ಣೆ ಬಿಸಿ ಆಗ್ಯದ್ರಿ. ಇದಕ್ಕೆ 1 ಟೀ ಸ್ಪೂನಷ್ಟು ಸಾಸ್ವೆ ಹಾಕ್ಕೊಳಕತ್ತೀನಿ ರೀ. ಮತ್ತು 1 ಟೀ ಸ್ಪೂನ ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಜೀರಿಗೆ ಮತ್ತು ಸಾಸ್ವಿನ ಎರಡು ಎಣ್ಣೆಗೆ ಫ್ರೈ ಆಗಿಲ್ರಿ. ಈಗ ನೋಡಿರಿ ಸ್ವಲ್ಪ ಕರಿಬೇವು ಸೊಪ್ಪು ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ ರೀ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ ರೀ. ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ತೀನಿ ರೀ. ಒಂದು ಸ್ವಲ್ಪ ಸಣ್ಣದಾಗಿನ ಕಟ್ ಮಾಡ್ಕೊಳ್ರಿ ಈರುಳ್ಳಿ, ಯಾಕಂದ್ರೆ junakad vadi ಕೊರಿವಾಗ ಅವ ದೊಡ್ಡವಾದ್ರೆ ಸರಿಯಾಗಿ ಬರಂಗಿಲ್ಲ ರೀ. ಹಂಗಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕೊಳಕತ್ತೀನಿ ರೀ. ಸಕ್ಕರೆ ಹಾಕೋದ್ರಿಂದ ಸ್ವೀಟಾಗಿ ಬರತ್ತೆ ರೀ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕೊಳಕತ್ತೀನಿ ರೀ. ಮತ್ತು 1 ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ ರೀ. ಮತ್ತು ಇಲ್ಲಿ ಮೇನ್ ಆಗಿ ಬೇಕಾಗಿರೋದ್ರಿ ನಮ್ಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೀ. ಇದನ್ನು ಹಸಿಮೆಣ್ಸಿನ್ಕಾಯಿ ರೀ ಮತ್ತು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಜೀರಿಗೆ ಹಾಕ್ಕೊಂಡು ಹುರ್ಕೊಂಡ್ರಿ ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಈಗಿದ್ದ ಪೇಸ್ಟ್ನ ಇದ್ರೊಳಗೆ ಹಾಕಾಕತ್ತೀನಿ ರೀ. ಸ್ವಲ್ಪ ಹಸಿ ಸ್ಮೆಲ್ ಹೋಗುವವರೆಗೂ ಫ್ರೈ ಮಾಡ್ಕೊಳತ್ತೀನಿ ರೀ. ಈಗ ನೋಡಿರಿ ಒಂದು ಅರ್ಧ ಅಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ಕೊಳಕತ್ತೀನಿ ರೀ. ಈ ಥರ ಮಾಡೋದ್ರಿಂದ junakad vadi ಜಲ್ದಿನ ಕೆಡಂಗಿಲ್ಲ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಲಿಂಬೆ ರಸ ಹಾಕ್ಕೊಳಕತ್ತೀನಿ ರೀ. ಮತ್ತು ಈಗ ನೋಡಿರಿ ನೀರು ಸ್ವಲ್ಪ ಕಡಿಮೆ ಪ್ರಮಾಣದಾಗ ಇರ್ಬೇಕ್ರಿ, ಯಾಕಂದ್ರೆ ಹಿಟ್ಟು ಜಾಸ್ತಿ ಹಾಕ್ಸ್ಕೋತೈತ್ರಿ, ಇಲ್ಲಾಂದ್ರೆ ಜಾಸ್ತಿ ಹಾಕಿದ್ರೆ ನೀರು. ಈಗ ನೋಡಿರಿ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡೀನಿ ರೀ ನಾನು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಈಗ ನಾ ಒಂದು ಗ್ಲಾಸ್ ನೀರು ಹಾಕೀನ್ರಲ್ಲ, ಇದಕ್ಕೆ 1 ಕಪ್ನಷ್ಟು ಕಡಲೆ ಹಿಟ್ಟು ಬೇಕಾಗತ್ತೈತೆ ರೀ. ಇದು ನೋಡಿರಿ ಒಂದು ಸ್ವಲ್ಪ ಹೊತ್ತು ಕುದಿ ಬರಲ್ರಿ. ಈಗ ಕುದಿಯಾಕತ್ತೈತ್ರಿ ನೀರೆಲ್ಲ. ಈಗ ಏನು ಮಾಡೋಣ್ರಿ, 1 ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಒಂದು ಗ್ಲಾಸಿನ ನೀರಿನ ಪ್ರಮಾಣಕ್ಕೆ ರೀ 1 ಕಪ್ನಷ್ಟು ಕಡಲೆ ಹಿಟ್ಟು ಕರೆಕ್ಟ್ ಆಗತ್ತೆ ರೀ. ಇದನ್ನು ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಸಣ್ಣ ಉರಿ ಇಟ್ಕೋಬೇಕ್ರಿ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಒಂದು ಗಂಟೆ ಇಲ್ದಂಗೆ ಈ ಥರ ಮಿಕ್ಸ್ ಮಾಡ್ಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಲೋ ಫ್ಲೇಮಿನಾಗ ಇಟ್ಕೊಂಡು. ಈಗ ನೋಡಿರಿ junakad vadi ready ಆಗೈತ್ರಿ ಇದು.
ಈಗ ಇದನ್ನು ಬಿಸಿದಿರ್ತನ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ್ರಿ. ಈಗ ನೋಡ್ರಿ, ಒಂದು ಪ್ಲೇಟ್ ತೊಗೊಂಡೀನಿ ರೀ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಸವರ್ಕೊಳಕತ್ತೀನಿ ರೀ. ಎಣ್ಣೆ ಹಚ್ಕೊಳ್ಳೋದ್ರಿಂದ ಅಂಟ್ಕೊಳಂಗಿಲ್ಲ ರೀ junakad vadi. ಹಾಗಾಗಿ ಒಂದು ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಕೊಳತ್ತೀನಿ ರೀ. ಈ ಥರ ಎಣ್ಣೆ ಹಚ್ಕೊಂಡು ನಾವು ಬಿಸಿದಿದ್ದಾಗ junakad vadi ಹಾಕ್ಬೇಕ್ರಿ, ಇಲ್ಲಾಂದ್ರೆ ಉದ್ರ ಉದ್ರ ಆಗಿಬಿಡ್ತೈತ್ರಿ ಅದು. ಹಾಗಾಗಿ ಈಗ ಬಿಸಿದಿದ್ದಾಗ ಈ ಥರ ಹಾಕ್ಕೊಂಡು ಇದನ್ನು ತಟ್ಕೋಬೇಕ್ರಿ. ಮಸ್ತ್ ಟೇಸ್ಟಿಯಾಗಿರ್ತೈತ್ರಿ. ಇದನ್ನು ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ ಮಸ್ತ್ ಇರ್ತೈತ್ರಿ. ನಮ್ಮ ಕಡೆ ಯಾವ ಫಂಕ್ಷನ್ಗೆಲ್ಲ ಇದನ್ನ ಮಾಡ್ತಾರ್ರಿ. ರೊಟ್ಟಿ ಅದು ಬೀರುವಾಗೆಲ್ಲ junakad vadiನ ಮಾಡಿರ್ತಾರೆ ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ ಈ ಥರ ಸ್ಪೂನಿಗೆಲ್ಲ ಹತ್ತೈತ್ರಿ. ಅದನ್ನು ತಗೊಳಕತ್ತೀನಿ ರೀ. ಈ ಥರ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ ಇದನ್ನು ಸುಡು ಸುಡುದಿರ್ತಾನ ಈ ಥರ ತಟ್ಕೋಬೇಕ್ರಿ. ಅಂದ್ರೆ ಅದು ಸೆಟ್ ಆಗ್ತೈತ್ರಿ, ಇಲ್ಲ ಅಂದ್ರೆ ಉದುರು ಉದುರಾಗಿ ಗಂಟು ಗಂಟು ಆಗ್ತೈತ್ರಿ. ಹಾಗಾಗಿ ಈ ಥರ ಬಿಸಿ ಇದ್ದಾಗ ಈ ಥರ ಕೈಲೇ ತಟ್ಕೋಬೇಕ್ರಿ. ಇಲ್ಲ ಕೈಲೇ ಆಗೋಲ್ಲ ಅಂದ್ರೆ ಒಂದು ಸ್ವಲ್ಪ ಲಟ್ಟಣಿಗೆ ಇರ್ತೈತ್ರಲ್ಲ, ಅದ್ರಲ್ಲೂ ಲಟ್ಸ್ಕೋಬೋದು ರೀ. ಈಗ ನೋಡ್ರಿ, ತಟ್ಕೊಂಡೇನಿ ರೀ. ಈಗ ಒಂದು ಸ್ವಲ್ಪ ಬಿಳೆ ಎಳ್ಳು ಹಾಕೊಳಕತ್ತೀನಿ ರೀ. ಮೇನಾಗಿ ಇದು ಬಿಳೆ ಎಳ್ಳು ಹಾಕೋಬೇಕ್ರಿ. ಬಿಳೆ ಎಳ್ಳು ಹಾಕೋದ್ರಿಂದ ಟೇಸ್ಟಿಯಾಗಿ ಬರ್ತೈತ್ರಿ. ನೋಡಿರಿ, ಬಿಳೆ ಎಳ್ಳು ಹಾಕೊಂಡು ಒಂದು ಸ್ವಲ್ಪ ಮ್ಯಾಲೆ ಪ್ರೆಸ್ ಮಾಡಾಕತ್ತೀನಿ ರೀ ನಾನು. ಮತ್ತು ಸ್ವಲ್ಪ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆ ರೀ, ಹಸೆ ಕೊಬ್ಬರಿ ರೀ, ಇದನ್ನು ಹಾಕೊಳಕತ್ತೀನಿ ರೀ. ಅದನ್ನು ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಈ ಥರ ತಟ್ಬೇಕು ರೀ. ಈ ಥರ ತಟ್ಟೋದ್ರಿಂದ ಉದ್ರಂಗಿಲ್ಲ ರೀ. ಹಾಗಾಗಿ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿನಿ ರೀ ಸಣ್ಣದಾಗಿ, ಇದನ್ನು ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕ್ರಿ. ಮಸ್ತ್ ವಡಿ ಇರ್ತಾವ್ರಿ. ಇವನ್ನ ಬರೀ ಬಾಯ್ಲಿನೂ ತಿನ್ಬೋದು ರೀ, ಅಷ್ಟು ಟೇಸ್ಟಿಯಾಗಿರ್ತಾವ್ರಿ. ನೀವು ಮಾಡಿ ನೋಡ್ರಿ. ಈಗ ನೋಡ್ರಿ, ಒಂದು ಚಾಕುವಿಂದ್ರ ಇದನ್ನು ಈ ಥರ ಕಟ್ ಮಾಡ್ಕೋಬೇಕ್ರಿ. ನಿಮ್ಗೆ ಯಾವ ಶೇಪ್, ಡೈಮಂಡ್ ಶೇಪ್ ಅಂದ್ರೆ ಡೈಮಂಡ್ ಶೇಪ್ ರೀ, ಸ್ಕ್ವೇರ್ ಶೇಪ್ ಅಂದ್ರೆ ಸ್ಕ್ವೇರ್ ಶೇಪಾಗಿ ಮಾಡ್ಕೋಬೇಕ್ರಿ. ನಾನಿಲ್ಲಿ ಡೈಮಂಡ್ ಶೇಪಾಗಿ ಮಾಡ್ಕೊಳಕತ್ತೀನಿ ರೀ. ನೋಡಿರಿ, ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಳತ್ತೀನಿ ರೀ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿಕೊಡ್ರಿ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ junakad vadi ready ಆಗ್ಯಾವ್ರಿ, ಮಸ್ತ್ ಬಂದಾವ್ರಿ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಈ junakad vadi ರೀ ಆರೋಗ್ಯಕ್ಕೂ ಒಳ್ಳೇದ್ರಿ ಮತ್ತು ಟೇಸ್ಟಿಯಾಗಿಯೂ ಇರ್ತಾವ್ರಿ. ನಮ್ಮ ಕಡೆ ಅಂತೂ ಎಲ್ಲ ಫಂಕ್ಷನ್ಗೂ ಮಾಡ್ತೀವ್ರಿ ಮತ್ತು ಬುತ್ತಿ ಕಟ್ಕೊಳಕ್ಕೂ ಈ junakad vade ಮಾಡ್ತೀವ್ರಿ. ನೋಡ್ರಿ, ಈಗ junakad vade ಈ ಥರ ರೆಡಿ ಆಗ್ಯಾವ್ರಿ. ನೀವು ಮಾಡಿ ನೋಡ್ರಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.